Hello aspirants, welcome back to India for I A S. ಕನ್ನಡದಲ್ಲಿ current affairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಮಾವೋರಿ ಟ್ರೈಬ್ಸ್ ಅಥವಾ ಮಾವೋರಿ ಬುಡಕಟ್ಟು ಅನ್ನುವಂತಹ ಟಾಪಿಕ್ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಇದೀವಿ. ಸೊ ನಿಮ್ಗೆ ಗೊತ್ತಿದ್ದಂಗೆ ರೀಸೆಂಟ್ ಆಗಿ ಇಂಟರ್ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಸುದ್ದಿನಲ್ಲಿರುವಂತಹ ನ್ಯೂಜಿಲ್ಯಾಂಡ್ನಲ್ಲಿ ನ್ಯೂಜಿಲ್ಯಾಂಡ್ನ ಸಂಸತ್ತಿನಲ್ಲಿ ಅಲ್ಲಿನ ಸದನದ ಒಂದು ಲೈಕ್ ಸದನದ ಸದಸ್ಯರು ಸೊ ಒಂದು ಪ್ರಸ್ತಾಪಿಸಿದ ಬಿಲ್ಲನ್ನ, ಅಂದ್ರೆ ಏನು ಅಂದ್ರೆ ಅಲ್ಲೊಂದು ಡಿಸ್ಕಷನ್ಗೆ ಒಂದು ಬಿಲ್ಲನ್ನ ಇಟ್ಟಿರ್ತಾರೆ ಅಥವಾ ಕಾಯ್ದೆಯನ್ನ ಇಟ್ಟಿರ್ತಾರೆ, ಅದನ್ನ ಹರಿದು ಹಾಕಿ ಸೊ ಅಖಾ ಡ್ಯಾನ್ಸ್ ಅಂತ ಕರಿತೀವಿ, ಅಂದ್ರೆ H A like usually Haka dance ಅನ್ನುವಂತಹ ಒಂದು ನೃತ್ಯವನ್ನ ಪ್ರದರ್ಶಿಸುವ ಮೂಲಕ ತಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಿರ್ತಾರೆ. ಸೊ ಅದು ಇನ್ ಅಂತಾರಾಷ್ಟ್ರೀಯ ಮಟ್ಟದ news ಚಾನೆಲ್ಗಳಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ news ಆಗಿರುತ್ತೆ. ಸೊ ಏನ್ ಹಂಗಿದ್ರೆ ಈ ಮಾವೋರಿ ಟ್ರೈಬ್ ಅಂದ್ರೆ ಏನು ಅಥವಾ ಅಖಾ ಡ್ಯಾನ್ಸ್ ಅಂದ್ರೆ ಏನು, ಸೊ ಏನಕ್ಕೆ ಇವ್ರು ಫೇಮಸ್, ಯಾವ ದೇಶದಲ್ಲಿ ಕಂಡು ಬರ್ತಾರೆ ಅನ್ನುವಂತಹ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀವಿ. ಮೊದಲಿಗೆ ಏನಕ್ಕೆ news ಅಲ್ಲಿ ಇತ್ತು ಅಂತ ಹೇಳಿದ್ರೆ, ನಿಮ್ಗೆ ಇತ್ತೀಚೆಗೆ ಹೇಳ್ದಂಗೆ ನ್ಯೂಜಿಲೆಂಡ್ ನಲ್ಲಿ ಅಲ್ಲಿನ ಎಂ ಪಿ ಅಂತ ಏನ್ ಕರಿತೀವಿ, ಅವರು ಲೈಕ್ ಮೆಂಬರ್ ಆಫ್ ಪಾರ್ಲಿಮೆಂಟ್ ನಲ್ಲಿ ಸೊ ಒಂದು ಒಂದು ಬಿಲ್ ಅನ್ನ ಹರಿದು ಹಾಕುವ ಮೂಲಕ, ಆ ಮೂಲಕ ಒಂದು ಟ್ರೈಬಲ್ ಡ್ಯಾನ್ಸ್ ಅಂತ ಏನ್ ಕರಿತೀವಿ, ಹಕ ಅಂದ್ರೆ H A like H A K Haka ಅಂತ ಕರೆಯುವಂತಹ ಒಂದು Maori ಹಕ ಅನ್ನುವಂತಹ ಟ್ರೈಬಲ್ ಡ್ಯಾನ್ಸ್ ಅನ್ನ ಪರ್ಫಾರ್ಮ್ ಮಾಡುವ ಮಾಡುವ ಮೂಲಕ ಅಥವಾ ಅಲ್ಲಿ ವ್ಯಕ್ತಪಡಿಸುವ ಅಥವಾ ನೃತ್ಯವನ್ನು ಮಾಡುವ ಮೂಲಕ ತಮ್ಮ ಪ್ರತಿಭಟನೆಯನ್ನ ದಾಖಲಿಸ್ತಾರೆ. ಸೊ ಆ ದೃಷ್ಟಿಯಿಂದಾಗಿ ಇದು ತುಂಬಾನೇ news. ಸೊ ಹಂಗಿದ್ರೆ ಯಾರಿರು ಮಾವೋರಿ ಬುಡಕಟ್ಟುಗಳು ಅಂತ ನೋಡೋದಾದ್ರೆ, ಇವರ ಮೂಲವನ್ನ ನಾವು ನ್ಯೂಜಿಲೆಂಡ್ ದೇಶದಲ್ಲಿ ಆಸ್ಟ್ರೇಲಿಯಾದಿಂದ ಕೆಳಗಡೆ ಇರುವಂತಹ ಅಥವಾ ದಕ್ಷಿಣ ಭಾಗದಲ್ಲಿರುವಂತಹ ನ್ಯೂಜಿಲೆಂಡ್ ನಲ್ಲಿ ಮೂಲತಃವಾಗಿ ಇವರನ್ನ ನಾವು ನ್ಯೂಜಿಲೆಂಡ್ನ ಉತ್ತರ ದ್ವೀಪಗಳಲ್ಲಿ ಅಥವಾ ಉತ್ತರ ದ್ವೀಪದ ಒಂದು ಉತ್ತರ ಭಾಗಗಳಲ್ಲಿ ನೆಲೆಸಿರುವಂತಹ ಪಾಲಿನೇಷಿಯನ್ ಒಂದು ಜನಾಂಗಕ್ಕೆ ಸೇರಿದಂತಹ ಬುಡಕಟ್ಟು ಜನಾಂಗವೇ ಈ ಮಾವೋರಿ ಅಥವಾ Maori ಇದು ಅಂತ ಕರಿತೀವಿ. ಅಂಡ್ ದಕ್ಷಿಣ ದ್ವೀಪಗಳಲ್ಲಿ ಇವರು ವಿರಳವಾಗಿ ಕಂಡು ಬರ್ತಾರೆ. ಆದರೆ ಹೆಚ್ಚಾಗಿ ನ್ಯೂಜಿಲೆಂಡ್ನ ಲೈಕ್ ಆ ದ್ವೀಪ ಏನಿದೆ ನ್ಯೂಜಿಲೆಂಡ್ ದ್ವೀಪದ ಉತ್ತರ ಭಾಗದಲ್ಲಿ ಇವರು ಕಂಡು ಹೆಚ್ಚಾಗಿ ಕಂಡು ಬರ್ತಾರೆ. ಇನ್ನು ಇವರ ಜನಸಂಖ್ಯೆಯನ್ನು ನೋಡೋದಾದ್ರೆ ಇತ್ತೀಚಿನ ಜನಗಣತಿ ಪ್ರಕಾರ ನ್ಯೂಜಿಲೆಂಡ್ನ ಒಂದು ಏನು ಫೈವ್ ಪಾಯಿಂಟ್ ತ್ರೀ ಮಿಲಿಯನ್ ಜನಸಂಖ್ಯೆ ಅಂತ ಏನ್ ಕರಿತೀವಿ, ಅದರಲ್ಲಿ ಬರೋಬ್ಬರಿ ಇಪ್ಪತ್ತು ಪರ್ಸೆಂಟ್ ಅಷ್ಟು ಜನಸಂಖ್ಯೆ ಮಾವೋರಿ ಜನಾಂಗ ಜನ ಜನಾಂಗಕ್ಕೆ ಸೇರಿದಂತಹ ಒಂದು ಜನಸಂಖ್ಯೆಯನ್ನು ಹೊಂದಿರ್ತಾರೆ. ಸೊ ಅದ್ರ ಜೊತೆಗೆ ಇವರು ಒಂದು ಸಾಂಸ್ಕೃತಿಕ ಹೋರಾಟಗಳನ್ನ ನೋಡೋದಾದ್ರೆ, ಇವರು ಸಾಂಸ್ಕೃತಿಕ ಹೋರಾಟಗಳಿಗೆ ತುಂಬಾನೇ ಫೇಮಸ್ ಆಗಿರುತ್ತಾರೆ. ಅಂದ್ರೆ ಇತಿಹಾಸದ ಉದ್ದಕ್ಕೂ ಕೂಡ ಮಾವೋರಿ ಸಂಸ್ಕೃತಿಯು ಅಥವಾ ಒಂದು ಗಮನಾರ್ಹವಾದಂತಹ ಸವಾಲುಗಳನ್ನು ಎದುರಿಸ್ತಾ ಬಂದಿದೆ. ಆರಂಭದಲ್ಲಿ ಇಂಗ್ಲಿಷ್ನ ಅಥವಾ ಬ್ರಿಟನ್ ಒಂದು ಕ್ರೌನ್ ನೇತೃತ್ವದ ಯುರೋಪಿಯನ್ ವಸಾಹತುಶಾಹಿ ಪ್ರಯತ್ನಗಳಿಂದ ಮತ್ತು ನಂತರದಲ್ಲಿ ಇತರ ವಸಾಹತುಶಾಹರರ ವಿರುದ್ಧ ಇದು ಹೋರಾಟವನ್ನ ಹಮ್ಮಿಕೊಳ್ಳುತ್ತೆ. ಆ ನಂತರ ಆ ಎಲ್ಲಾ ಸವಾಲುಗಳ ಹೊರತಾಗಿಯೂ ಕೂಡ ಈ ಮಾವೋರಿಗಳು ತಮ್ಮ ಪರಂಪರೆ ಮತ್ತು ಸಂಪ್ರದಾಯಗಳನ್ನ ಸಂರಕ್ಷಿಸಿಕೊಂಡು ಮುಂದಿನ ತಲೆಮಾರಿಗೆ ಲೈಕ್ ಕಳಿಸ್. ಸೊ ಇನ್ನು ಇವರ ಸಂಸ್ಕೃತಿಯನ್ನ ನೋಡೋದಾದ್ರೆ ಅಥವಾ ಏನ್ Maori ಟ್ರೈಬ್ ಅಂತ ಏನ್ ಕರಿತೀವಿ, ಇವರ ಸಂಸ್ಕೃತಿಯನ್ನ ನೋಡೋದಾದ್ರೆ ಇವರು ಹೆಚ್ಚಾಗಿ ಪ್ರಕೃತಿ ಮತ್ತು ಭೂಮಿಯೊಂದಿಗೆ, ಅಂದ್ರೆ ಏನ್ ಅಲ್ಲಿನ ನಾವು ನಿಸರ್ಗ ಅಂತ ಏನ್ ಕರಿತೀವಿ, ಆ ಪ್ರಕೃತಿ ಮತ್ತು ಭೂಮಿಯೊಂದಿಗೆ ಆಳವಾದಂತಹ ಒಂದು ಆಧ್ಯಾತ್ಮಿಕ ಸಂಪರ್ಕವನ್ನ, ಆಧ್ಯಾತ್ಮಿಕವಾಗಿ ಒಂದು ಲೈಕ್ ಸಂಪರ್ಕವನ್ನ ಹೊಂದಿದ್ದಾರೆ. ಸೊ ತಮ್ಮನ್ನು ನೈಸರ್ಗಿಕ ಸಂಪರ್ಕಗಳ ಒಂದು ನೈ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಕರು, ಲೈಕ್ ಕೈತಿಯಾಕಿ ಅನ್ನುವಂತಹ ಪದವನ್ನು ಕೂಡ ಬಳಸ್ತಾರೆ. ಅದನ್ನ ಯೂಶಲಿ ಅವರನ್ನ ಅವರು ಅಂಕಲ್ ಕರ್ಕೋತಾ ಬರ್ತಾರೆ. ಇನ್ನೊಂದು ವಾಕ ಪಾಪ ಅಂತ ಕರೀತಾರೆ. ಇದು ಯೂಶಲಿ ಪ್ರಪಂಚದ ಎಲ್ಲವೂ ಪರಸ್ಪರ ಒಂದು ಸಂಬಂಧವನ್ನು ಹೊಂದಿದೆ ಅನ್ನುವಂತಹ ಕಾನ್ಸೆಪ್ಟ್ ಆಗಿರುತ್ತೆ. ಇನ್ನು ಭಾಷೆಗೆ ಬಂದಾಗ ಯೂಶಲಿ ಮಾವೋರಿ ಭಾಷೆ ಅಂತ ಕರಿತೀವಿ ಅಥವಾ ಟೇ ರಿಯೋ ಮಾವೋರಿ ಅಂತಲೂ ಕೂಡ ಕರಿತೀವಿ. ಅಂದ್ರೆ ಟೇ ರಿಯೋ ಮಾವೋರಿ ಅನ್ನುವಂಥದ್ದು ಈ ಮಾವೋರಿಗಳು ಮಾತನಾಡಲ್ಪಡುವಂತಹ ಅಥವಾ ಬಳಸಲ್ಪಡುವಂತಹ ಮಾವೋರಿ ಭಾಷೆಯಾಗಿರುತ್ತೆ. ಸೊ ಅಂದ್ರೆ ಈ ಭಾಷೆಯನ್ನ ಹೆಚ್ಚಾಗಿ ಹಳೆ ತಲೆಮಾರಿನ ಜನರು ಯೂಶಲಿ ಅದನ್ನ ಹೆಚ್ಚಾಗಿ ಬಳಸ್ತಾ ಬರ್ತಾರೆ. ಅಂದ್ರೆ ಈ ಏನು ಟೋಟಲ್ ಜನಸಂಖ್ಯೆ ಇದೆ ಅಥವಾ ಮಾವೋರಿ ಜನಸಂಖ್ಯೆ ಇದೆ, ಇದರಲ್ಲಿ ಒಂದನೇ ಮೂರು ಭಾಗದಷ್ಟು ಮಾತ್ರ ಈ ಮಾವೋರಿ ಭಾಷೆಯನ್ನ ಬಳಸ್ತಾ ಬಂದಿದ್ದಾರೆ. ಇನ್ನು ಮಿಕ್ಕಿದಂತಹ ಹೆಚ್ಚಿನ ಇದರಲ್ಲಿ ಯುವಕರಾಗಿರ್ಬೋದು ಅಥವಾ ಯುವ ಜನತೆ ಯೂಶಲಿ ಹೆಚ್ಚಾಗಿ ಇಂಗ್ಲಿಷ್ ಭಾಷೆಯನ್ನ ಕಲಿತು ಇಂಗ್ಲಿಷ್ ಭಾಷೆಯಲ್ಲಿ ಹೆಚ್ಚು ಸಂಪರ್ಕವನ್ನ ಹೊಂದುತ್ತಾ ಬಂದಿದ್ದಾರೆ. ಇನ್ನು ಸಾಂಸ್ಕೃತಿಕ ಮಹತ್ವವನ್ನ ನೋಡ್ತಾ ಬಂದಾಗ ಯೂಶಲಿ ಇವರಲ್ಲಿ ನಮಗೆ ಹಕಾ ಡ್ಯಾನ್ಸ್ ಆಗಿರ್ಬೋದು ಅಥವಾ ತಾಮಾಕು ಅನ್ನುವಂತಹ ಯೂಶಲಿ ಟ್ಯಾಟುಗಳು, ಅಚ್ಚೆಗಳು ಅಂತ ಕರಿತೀವಿ. ಯೂಶಲಿ ಅದನ್ನ ಇವರು ಹೆಚ್ಚಾಗಿ ತಮ್ಮ ಒಂದು ಇದರಲ್ಲಿ ಇವರು ಬಳಸ್ತಾ ಬರ್ತಾರೆ. ಇನ್ನು ಸಾಂಪ್ರದಾಯಿಕ ಉಡುಗೆ ಮತ್ತು ಕಲೆಗಳನ್ನು ನೋಡೋದು ಅಂದ್ರೆ ವೇಷಭೂಷಣಗಳು ಅಂತ ಕರಿತೀವಿ. ಇವರು ಲೈಕ್ ಮಾವೋರಿಗಳು ಬಳಸುವಂತಹ ವೇಷಭೂಷಣಗಳಾಗಿರ್ಬೋದು, ಸಾಂಸ್ಕೃತಿಕ ಪರಂಪರೆಯ ಒಂದು ವಿಶಿಷ್ಟ ಅಭಿವ್ಯಕ್ತಿಯನ್ನ ಸಾಮಾನ್ಯವಾಗಿ ಸಮಾರಂಭಗಳಲ್ಲಿ ಮತ್ತು ಸಾಂಪ್ರದಾಯಿಕ ಹಬ್ಬಗಳಲ್ಲಿ ಧರಿಸ್ತಾ ಬರ್ತಾರೆ. ಇವರು ವೇಷಭೂಷಣಗಳು ಹೇಗಿರುತ್ತೆ ಅಂದ್ರೆ ಯೂಶಲಿ ಅದು ಸಾಂ ಸಾಂಸ್ಕೃತಿಕವಾದಂತಹ ಕಲಾಕೃತಿಗಳೊಂದಿಗೆ ಮಾವೋರಿ ಅವರ ಪೂರ್ವಜರ ಒಂದು ಆತ್ಮಗಳು ಮತ್ತು ಭೂಮಿಗೆ ಆಳವಾದ ಸಂಪರ್ಕವನ್ನ ಪ್ರದರ್ಶಿಸುವಂತಹ ಒಂದು ವೇಷಭೂಷಣವನ್ನ ಅಥವಾ ಒಂದು ಲೈಕ್ ಬಟ್ಟೆ ಬರೆಗಳನ್ನು ಇವರು ಬಳಸ್ತಾ ಬಂದಿರ್ತಾರೆ. ಸೊ ಇನ್ನು ಕಲೆ ಮತ್ತು ಕರಕುಶಲಗಳಿಗೆ ಅವರದೇ ಆದಂತಹ ಕೆತ್ತನೆಗಳಾಗಿರ್ಬೋದು ಅಥವಾ ನೈಗೆಗಳಾಗಿರ್ಬೋದು, ಇವೆರಡು ಕೂಡ ಅವರದೇ ಆದಂತಹ ಒಂದಷ್ಟು ಕಾನ್ಸೆಪ್ಟ್ಗಳನ್ನ ಈಗಲೂ ಕೂಡ ಲೈಕ್ ಕಾಪಾಡಿಕೊಂಡು ಬಂದಿದ್ದಾರೆ. ಸೊ ಅದ್ರ ಜೊತೆಗೆ ಅವರ ಒಂದು ನೋಡೋದಾದ್ರೆ ಹಕಾ ಡ್ಯಾನ್ಸ್ ಅಂತ ಕರಿತೀವಿ. ಇದೊಂದು ಯುದ್ಧ ನೃತ್ಯ ಅಂತ ಕರಿತೀವಿ, ಅಂದ್ರೆ ವಾರ್ ಡ್ಯಾನ್ಸ್ ಅಂತ. ಯೂಶಲಿ ಬೇರೆಯವರ ಮೇಲೆ, ಬೇರೆ ಪ್ರಾಂತ್ಯ ಅಥವಾ ಬೇರೆ ಸೇನೆ ಮೇಲೆ ಯುದ್ಧಕ್ಕೆ ಹೋಗುವಾಗ ಯೂಶಲಿ ಇದೊಂದು ನೃತ್ಯವನ್ನ ಅಲ್ಲಿನ ಸೇನಾನುಗಳು ಅಥವಾ ಲೈಕ್ ಜನರು, ನಾಗರಿಕರು ಯೂಶಲಿ ಈ ಡ್ಯಾನ್ಸ್ ಅನ್ನ ಮಾಡ್ತಾ ಇರ್ತಾರೆ. ಅದು ಹಕಾ ಅಂತ ಕರಿತೀವಿ. ಸೊ ಹಕಾ ನೃತ್ಯ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಯಾವ ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತ ಕೊಂಡಿದ್ದಾಗ ನಿಮ್ಗೆ ಅದೆಲ್ಲ ಗೊತ್ತಿರಬೇಕಾಗತ್ತೆ. ನ್ಯೂಜಿಲ್ಯಾಂಡ್ನ ಈ ಮಾವೋರಿ ಟ್ರೈಬ್ಗಳು ಪ್ರಾಕ್ಟೀಸ್ ಮಾಡುವಂತಹ ಒಂದು ನೃತ್ಯವೇ ಹಕಾ ನೃತ್ಯ ಅಥವಾ ಯುದ್ಧ ನೃತ್ಯ ಅಂತಲೂ ಕೂಡ ಕರಿತಾ ಬಂದಿರ್ತೀವಿ. ಇಲ್ಲಿ ಇದನ್ನ ರೋಷಾವೇಶದಿಂದ ನಾಲಿಗೆಯನ್ನು ಹೊರಚೆಲ್ಲಿ ಕೈಗಳಲ್ಲಿ ಮತ್ತು ಕಾಲುಗಳಲ್ಲಿ ಆಕ್ಷನ್ಗಳನ್ನ ಮಾಡುವ ಮೂಲಕ ಈ ನೃತ್ಯವನ್ನ ನಾವು ವ್ಯಕ್ತಪಡಿಸ್ತಾ ಬರ್ತಾರೆ. ಸೊ ಇದು ನಿಮ್ಗೆ ಹಕಾ ನೃತ್ಯ. ಇನ್ನು ತಾಮಾಕು ಅನ್ನುವಂತಹ ಅವರ ಒಂದು ಅಚ್ಚೆಯಾಗಿ ಸಂಸ್ಕೃತಿ ಇರುತ್ತೆ. ಹೆಣ್ಮಕ್ಳು ಯೂಶಲಿ ಬಾಯಿಯಿಂದ ಕೆಳಗಡೆ ಯೂಶಲಿ ಈ ರೀತಿಯಾದಂಥ ಒಂದು ಟ್ಯಾಟೂ ಅಥವಾ ಅಚ್ಚೆಯನ್ನು ಹಾಕಿಸ್ಕೊಂಡಿರ್ತಾರೆ. ಗಂಡು ಮಕ್ಕಳು ಮಖದ ತುಂಬಾ ಮತ್ತು ದೇಹದ ತುಂಬಾ ಅಥವಾ ತೋಳುಗಳ ತುಂಬಾ ಯೂಶಲಿ ಅಚ್ಚೆಯನ್ನ ಅವರದೇ ಆದಂತಹ ಒಂದು ನಿಸರ್ಗದ ಒಂದು ಪ್ಯಾಟರ್ನ್ ಅಂತ ಕರಿತೀವಿ. ಅಂದ್ರೆ ನೈಸರ್ಗಿಕವಾದಂತಹ ಸಿಗುವಂತಹ ಸೂರ್ಯ, ಚಂದ್ರ, ಗಿಡ, ಬಳ್ಳಿ, ನದಿ, ಸರೋವರ ಈ ರೀತಿಯಾದಂತಹ ಒಂದು ಪ್ಯಾಟರ್ನ್ಗಳನ್ನ ಬಳಸಿಕೊಂಡು ಈ ಅಚ್ಚೆಯನ್ನ ತಾಮಾಕೋ ಅನ್ನುವಂತ ಕರೆಯುವಂತಹ ಅಚ್ಚೆಯ ಒಂದು ಪ್ಯಾಟರ್ನ್ಗಳನ್ನ, ವಿನ್ಯಾಸಗಳನ್ನ ಬಳಸ್ಕೊಂಡು ಅಚ್ಚೆಯನ್ನ ಹಾಕ್ತಾ ಬರ್ತಾರೆ. ಸೊ ಇದು ಕೂಡ ಈ ಒಂದು ಮಾವೋರಿ ಟ್ರೈಬ್ನ ಒಂದು ವಿಶಿಷ್ಟವಾದಂತಹ ಫೀಚರ್ಸ್ ಅಥವಾ ಲಕ್ಷಣ ಅಂತ ನಾವು ಇನ್ನು ನ್ಯೂಜಿಲೆಂಡ್ನಲ್ಲಿರುವಂತಹ ಪ್ರಭು ಲೈಕ್ ಪ್ರಮುಖವಾದಂತಹ ಜನಾಂಗೀಯವಾದಂತಹ ಗುಂಪುಗಳು ಯಾವ್ಯಾವು ಅಂತ ನೋಡೋದಾದ್ರೆ ಯೂಶಲಿ ನಮಗೆ ಆರು ಲೈಕ್ ಇತ್ತೀಚಿನ ಅಂದ್ರೆ ಎರಡ್ ಸಾವಿರದ ಹದಿನೆಂಟರ ಒಂದು ಜನಗಣತಿ ಪ್ರಕಾರ ಅಲ್ಲಿನ ಜನಸಂಖ್ಯೆಯನ್ನ ಒಟ್ಟಾಗಿ ಆರಿನ ಆರು ಗುಂಪುಗಳಾಗಿ ಅಥವಾ ಆರು ಒಂದು ಸಬ್ ಹೆಡ್ಡಿಂಗ್ ಆಗಿ ಯೂಶಲಿ ಸೆಗ್ರಿಗೇಟ್ ಮಾಡಲಾಗುತ್ತೆ. ಅದರಲ್ಲಿ ಫಸ್ಟ್ ಬರುವಂಥದ್ದು ಯುರೋಪಿಯನ್ ಜನಾಂಗ ಆಗಿರುತ್ತೆ, ಅಂಡ್ ಮಾವೋರಿ ಜನಾಂಗ, ಪೆಸಿಫಿಕ್ ಜನರು, ಏಷ್ಯನ್ ಜನರು, ಇನ್ನೊಂದು ಮೇಲ ಅಂತ ಕರಿತೀವಿ ಅಂದ್ರೆ ಮಧ್ಯಪ್ರಾಚ್ಯ, ಲ್ಯಾಟಿನ್ ಅಮೇರಿಕಾ ಮತ್ತು ಆಫ್ರಿಕನ್ ಪಂಗಡಕ್ಕೆ ಅಥವಾ ಜನಾಂಗಕ್ಕೆ ಸೇರಿದಂತ ಜನರು, ಮತ್ತೊಂದು ಇತರೆ ಜನಾಂಗೀಯತೆ ಅನ್ನುವಂಥ ರೀತಿಯಲ್ಲಿ ನಾಲ್ಕು ಗುಂಪುಗಳಾಗಿ ರೇಷಿಯಲ್ ಗುಂಪುಗಳಾಗಿ ಯೂಶಲಿ ಅದನ್ನು ಡಿವೈಡ್ ಮಾಡಲಾಗಿದೆ. ಸೊ ಇನ್ನೊಂದು ಮುಖ್ಯವಾಗಿ ನಮ್ಮ ಇತ್ತೀಚೆಗೆ news ನಲ್ಲಿ ಇರುವಂತದ್ದು ಇದೇ ಇದರಲ್ಲಿ ವೈಥಾಂಗಿ ಅಂತ ಕರಿತೀವಿ, ಅಂದ್ರೆ ವೈಥಾಂಗಿ ಟ್ರೀಟಿ ಅಥವಾ ವೈತಾಂಗಿ ಒಪ್ಪಂದ ಅಂತ ಕರಿತೀವಿ. ಏನಿದು ವೈತಾಂಗಿ ಒಪ್ಪಂದ ಅಂದ್ರೆ ಬ್ರಿಟಿಷರ ನಡುವೆ ಮತ್ತು ಈ ಮಾವೋರಿ ಟ್ರೈಬ್ಗಳ ನಡುವೆ ಸಾವಿರದ ಎಂಟುನೂರ ನಲವತ್ತರಲ್ಲಿ ಒಂದು ಕೈಗೊಂಡಂತಹ ಏರ್ಪಟ್ಟಂತಹ ಒಂದು ಒಪ್ಪಂದವೇ ಈ ವೈತಾಂಗಿ ಒಪ್ಪಂದ. ಈ ವೈತಾಂಗಿ ಒಪ್ಪಂದ ಮೂಲಕ ಈ ಮಾವೋರಿಗಳಿಗೆ ಒಂದಷ್ಟು ಹಕ್ಕುಗಳನ್ನ, ಅಂದ್ರೆ ಅವರ ದೇಶದಲ್ಲಿ ಬೇರೆಯವರು ಅನುಭವಿಸುವುದಕ್ಕಿಂತ, ಯಾಕೆಂದ್ರೆ ಇವರನ್ನ ಮೂಲ ನಿವಾಸಿಗಳು ಅಂತ ಕನ್ಸಿಡರ್ ಮಾಡ್ತೀವಿ. ಅಂದ್ರೆ ಆ ನ್ಯೂಜಿಲೆಂಡ್ನ ಲೈಕ್ ನ್ಯೂಜಿಲೆಂಡ್ಗೆ ಯುರೋಪಿಯನ್ನರು ಹೋಗೋಕ್ಕಿಂತ ಮುಂಚೆ ಅಥವಾ ಅವರು ಅಲ್ಲಿನ ಒಂದು ದಾಳಿಯನ್ನ ಮಾಡೋದಕ್ಕೆ ಮುಂಚೆ ಅಲ್ಲಿನ ಮೂಲ ನಿವಾಸಿಗಳಾಗಿದ್ದವರು ಈ ವೈತಾ ಯಾರು ಈ ಮಾವೋರಿಗಳು. ಸೊ ಅದರಿಂದಾಗಿ ಈ ಮಾವೋರಿಗಳ ನಡುವೆ ಇವರ ನಡುವೆ ಬೇಸಿಕ್ ಆಗಿ ಶುರು ಆರಂಭದಲ್ಲಿ ಒಂದಷ್ಟು ಯುದ್ಧಗಳು ಅಥವಾ ಸಾವು ನೋವುಗಳು ಕೂಡ ಸಂಭವಿಸ್ತವೆ. ಅದನ್ನೆಲ್ಲವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಾವಿರದ ಎಂಟುನೂರ ನಲವತ್ತರಲ್ಲಿ ಈ ಬ್ರಿಟಿಷರ ನಡುವೆ, ಅಂದ್ರೆ ಲೈಕ್ ಬ್ರಿಟಿಷ್ ಕ್ರೌನ್ ಅಂತ ಏನ್ ಕರಿತೀವಿ ಅಥವಾ ಬ್ರಿಟಿಷ್ ಸಾಮ್ರಾಜ್ಯದ ಗವರ್ನರ್ಗಳು ಮತ್ತು ಅಲ್ಲಿನ ಈ ಮಾವೋರಿ ಟ್ರೈಬ್ಗಳ ಮುಖ್ಯಸ್ಥರ ನಡುವೆ ಒಂದು ಒಪ್ಪಂದವನ್ನ ಏರ್ಪಡುತ್ತೆ. ಅದುವೇ ವೈತಾಂಗಿ ಒಪ್ಪಂದ ಅಂತ. ಈ ಒಪ್ಪಂದದಲ್ಲಿ ಮಾವೋರಿಗಳಿಗೆ ಒಂದಷ್ಟು ಬೇಸಿಕ್ ಆಗಿ ಇರುವಂತಹ ಅಥವಾ ವಿಶಿಷ್ಟವಾಗಿ ಅವ್ರಿಗೆ ಬೇಕಾದಂತಹ ಹಕ್ಕುಗಳನ್ನ ಇದರಲ್ಲಿ ಇದ್ ಮಾಡ್ತಾ ಬರ್ತೀವಿ. ಅಂದ್ರೆ ಆಸ್ತಿಯನ್ನ ಉಳಿಸ್ಕೊಳ್ಳುವಂಥದ್ದಾಗಿರ್ಬೋದು ಅಥವಾ ಆಸ್ತಿಯನ್ನ ಸಂರಕ್ಷಿಸುವ, ಅಂದ್ರೆ ಅವರದ್ದೇ, ಯಾಕೆಂದ್ರೆ ಆಸ್ತಿಯನ್ನ ಅಥವಾ ಒಂದು ನೆಲವನ್ನ ಸಂಸ್ಕೃತಿಯನ್ನ ಅವರು ಆಳವಾಗಿ ಗೌರವಿಸ್ತಾರೆ ಅಥವಾ ಅದನ್ನ ಅವರ ಸಂಸ್ಕೃತಿಯ ಧರ್ಮದ ಒಂದು ಭಾಗ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಸೊ ಆ ದೃಷ್ಟಿಯಿಂದಾಗಿ ಅವರಿಗೆ ಆಸ್ತಿ ಮೇಲೆ ಅಥವಾ ಅಲ್ಲಿನ ಜಮೀನುಗಳ ಮೇಲೆ ಒಂದು ವಿಶಿಷ್ಟವಾದಂತಹ ಹಕ್ಕನ್ನ ಹೊಂದಿದ್ದಾರೆ. ಸೊ ಆ ಹಕ್ಕನ್ನ ಮಾರ್ಪಡಿಸುವ ಅಥವಾ ಆ ಹಕ್ಕನ್ನ ನ್ಯೂಜಿಲೆಂಡ್ ನಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಅದನ್ನ ಲೈಕ್ ಹಂಚಲ್ಪಡುವಂತಹ ಅಥವಾ ಎಲ್ಲರಿಗೂ ಕೂಡ ಅದನ್ನ ಅಪ್ಲೈ ಮಾಡುವಂತಹ ಕಾನೂನನ್ನ ಇತ್ತೀಚೆಗೆ ಅಲ್ಲಿನ ನ್ಯೂಜಿಲೆಂಡ್ ಪ್ರೆಸಿಡೆಂಟ್ ಲೈಕ್ ಪಾರ್ಲಿಮೆಂಟ್ ಅಲ್ಲಿ ಒಂದು ಪಕ್ಷ ಅದನ್ನ ಪ್ರಸ್ತಾಪಿಸುತ್ತೆ. ಆ ಬಿಲ್ಲನ್ನ ಅರಿದು ಹಾಕಿ ಮೈ ಮಾವೋರಿಗಳಿಗೆ ಅವರದ್ದೇ ಆದಂತಹ ಹಕ್ಕುಗಳು ಕೇವಲ ಮಾವೋರಿಗಳಿಗೆ ಮಾತ್ರವೇ ಮೀಸಲಿರಾಗಿರ್ಬೇಕು, ಬೇರೆಯವರಿಗೆ ಅವರು ಅದನ್ನ ನೀಡೋ ಆಗಿಲ್ಲ ಅನ್ನೋ ರೀತಿಯಲ್ಲೇ ಈ ಒಂದು ಪ್ರಮೇಯ ಅಥವಾ ಒಂದು ಹೋರಾಟ ನಡೀತಾ ಇರುವಂಥದ್ದು. ಇದಿಷ್ಟು Maori ಟ್ರೈಬ್ ಆಗಿರ್ಬೋದು ಅಥವಾ ಹಕಾ ಡ್ಯಾನ್ಸ್ ಆಗಿರ್ಬೋದು. ಸೊ ಇದು ಇನ್ಫಾರ್ಮೇಶನ್. ಈ ಇನ್ಫಾರ್ಮೇಶನ್ ನಿಮ್ಗೆಲ್ಲರೂ ಎಕ್ಸಾಮ್ ಪರ್ಸ್ಪೆಕ್ಟಿವ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.